ಎಲ್ಲ ವೆಹಿಕಲ್ಗಳಿಗೆ ನೀವು ರಿಕಾರ್ಡ್ಸನ್ನು ನೋಡಿ, ನಿಮ್ಮ ರಿಕಾರ್ಡ್ ಚೆಕ್ ಮಾಡ್ಕೊಳ್ರಿ. ರಿಕಾರ್ಡ್ಸನ್ನು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ಪದೇ ಪದೇ, ರಿಕಾರ್ಡ್ಸನ್ನೆಲ್ಲ ಚೆಕ್ ಮಾಡಿಕೊಂಡು ರಿಕಾರ್ಡ್ಸನ್ನು ಕರೆಕ್ಟ್ ಮಾಡ್ಕೊಳ್ರಿ. ಯಾರಾದರೂ ವೆಹಿಕಲಿಗೆ ಖರೀದಿ ಮಾಡಿದರೆ ಯಾವುದಾದ್ರೂ ಕಳ್ತನ ವೆಹಿಕಲ್ ಇರ್ಬೋದು ಅಥವಾ ಸುಳ್ತನ ವೆಹಿಕಲ್ ಇರ್ಬೋದು, ಮೋಸದ ವೆಹಿಕಲ್ ಇರ್ಬೋದು, ಅವನ್ನೆಲ್ಲ ಸ್ವಲ್ಪ ರಿಕಾರ್ಡ್ಸ್ ತೊಗೊಂಡು ಬೇಗ ನೀವು ರಿಕಾರ್ಡ್ಸನ್ನು ಮಾಡಿಕೊಡ್ರಿ. ಅವ್ರು ಬೇಗ ಕೊಡಲಿಲ್ಲ ಅಂದ್ರೆ ಅದರ ಅರ್ಥ ಇವನು ಏನೋ ಮೋಸ ಇದೆ ಇದರಲ್ಲಿ ಅಂತ ಹೇಳಿ. ಜೊತೆಗೆ ಡ್ರೈವಿಂಗ್ ಲೈಸೆನ್ಸು, ಇನ್ಶೂರೆನ್ಸ್ ಭಾಳ ಏನು ಖರ್ಚಾಗಲ್ಲ ಅದಕ್ಕೆ, 500,000 ರೂಪಾಯಿ ಖರ್ಚಾಗ್ತದೆ ಅಷ್ಟೇ. 500,000 ರೂಪಾಯಿದಿಂದ ಇಡೀ ಎಷ್ಟು ನಮಗೆ ಅನುಕೂಲ ಆಗ್ತದೆ. ಆಮೇಲೆ ನಾವು ಇದನ್ನು ಪಾಲನೆ ಮಾಡೋಕೆ ಈಗ ಎಲ್ಲರೂ ಸೇರಿ ಬದುಕ್ತಾ ಇದೀವಿ ನಾವು. ಇದರಲ್ಲಿ ಈ ದೇಶ ತಗೊಳ್ಳೋಣ, ನಮ್ಮ ಜಿಲ್ಲೆ ತಗೊಳ್ಳೋಣ, ನಮ್ಮ Sindhanuru ತಗೊಳ್ಳೋಣ, ಎಲ್ಲರೂ ಸೇರಿ ಬದುಕ್ತಾ ಇದ್ದೀವಿ. ಎಲ್ಲರಿಗೂ ಬೇಕು ಅವಕಾಶ. ಎಲ್ಲರನ್ನೂ ನೋಡ್ಕೊಂಡು ಅವನಿಗೂ ಅವಕಾಶ ಕೊಟ್ಟು ಇವನು ಅವಕಾಶ ಕೊಟ್ಟು ನಮ್ಮ ಸೇಫ್ಟಿ ಬೇರೆಯವ್ರ ಸೇಫ್ಟಿ ನೋಡ್ಕೊಂಡು ನಾವು ನಡೆದ್ರೆ ಎಲ್ಲ ಆಕ್ಸಿಡೆಂಟ್ಸ್ ಅಲ್ಲಿ ಕಡಿಮೆ ಆಗ್ತದೆ. ನಮ್ಮಲ್ಲಿ ಒಂದು ಶಿಸ್ತು ಬರ್ತದೆ. ಇದನ್ನು ನಾವು ಕಲಿಬೇಕಾಗಿದೆ ಈಗಿನ ಸಮಯದಲ್ಲಿ. ಏನಾಗ್ತದೆ ಅಂದರೆ ವೆಹಿಕಲ್ ತೊಗೊತಾರೆ, ಡ್ರೈವಿಂಗ್ ಲೈಸೆನ್ಸು ಅದು ಯಾರು ಯಾರು ಕೇಳೋದಿಲ್ಲ, ಹೊಡೆದಿದ್ದೇ ವೆಹಿಕಲ್ಲು. ಆಮೇಲೆ ಏನಾದರೂ ಅಕಸ್ಮಾತ್ ಹೇಳೋಕೋದ್ರೆ ಸುಮ್ಮನೆ ಇದು ಮಾಡ್ಕೊಂಡ್ಬೋದು, ಬೇರೆಯವ್ರಿಗೆ ಹೇಳೋದು, ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ಕೊಳೋದು, ಅದು ಒಳ್ಳೆಯದಲ್ಲ. ಎಲ್ಲ ರಿಕಾರ್ಡ್ಸ್ಗಳನ್ನ ಅಪ್ಡೇಟ್ ಮಾಡ್ಕೊಳ್ರಿ. ನೀವು ಹೆಲ್ಮೆಟ್ಟನ್ನು ಆದಷ್ಟು ಹೆಲ್ಮೆಟ್ ಧರಿಸ್ಕೊಂಡು ಪ್ರಯಾಣ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಸ್ವಲ್ಪ ಟ್ರಾಫಿಕ್ ರೂಲ್ಸ್ನ ಎಲ್ಲ ಒಂದು ತಾವೆಲ್ಲ ಪಾಲನೆ ಮಾಡ್ರಿ ಅಂತ ಹೇಳ್ತಾ, ಜೊತೆಗೆ ಡ್ರಗ್ಸ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಯಾರು ಅದಕ್ಕೆ ಅಡಿಕ್ಟ್ ಆಗಕ್ಕೆ ಹೋಗ್ಬೇಡ್ರಿ, ಬೇರೆಯವ್ರು ಇದ್ದರೂ ಅವ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಜೊತೆಗೆ ಏನಾದರೂ ಅಂತ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಮಗೆ ದಯವಿಟ್ಟು ತಿಳಿಸಿ. ನಿಮ್ಮೆಲ್ಲ ಮಾಹಿತಿನ ನಾವು ಹೊರಗಡೆ ಹೇಳಲ್ಲ. ಇದನ್ನೇ ಎರಡನೇ ಸಲ ತಮ್ಗೆ ಹೇಳ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡ್ ಇದೆ ಅಲ್ಲಿ hospete ಲ್ಲಿ, ಅಲ್ಲಿಂದ ಒಂದು ಸಾಯಿಬಾಬಾ ಸರ್ಕಲ್ ಒಂದು 2-3 ಕಿಲೋಮೀಟರ್, 2 ಕಿಲೋಮೀಟರ್ ಆಗ್ತದೆ. ನಾ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಇಷ್ಟು ಟೈಮ್ನಾಗ ಹೋಗ್ತೀನಿ ಅಂತೇಳಿ ಸಿಕ್ಕಾಪಟ್ಟೆ ಆ ಕಡೆ ಈ ಕಡೆ ಕ್ರಾಸ್ಗಳಿದ್ದಾವೆ. ಫಾಸ್ಟ್ ಹೋದ, ಅಲ್ಲಿ vijayanagara ಕಾಲೇಜ್ ಅಂತ ಬರ್ತದೆ, ಒಂದು ಕ್ರಾಸ್ ಇದೆ, ಯಾವುದೋ ಒಂದು ಗಾಡಿ ಬಂತು, ಬಿದ್ದ, ಸತ್ತೋಗ್ಬಿಟ್ಟ. ಒಬ್ಬನೇ ಒಬ್ಬ ಮಗ, 45-45 ವರ್ಷ ಅವ್ರಿಗಾಗಿದೆ. ನೆಕ್ಸ್ಟ್ ಮಕ್ಕಳಾಗೋ ಸಾಧ್ಯತೆ ಇಲ್ಲ. ಹೆಂಗಿರ್ತದೆ ತಂದೆ ತಾಯಿ ಪರಿಸ್ಥಿತಿ? ಇನ್ನೊಬ್ರು ಯಾರೋ ರಾತ್ರಿ ಎಲ್ಲ ಮಜಾ ಮಾಡಿದರು, ಪಾರ್ಟಿ ಮಾಡಿದ್ರು, ಎಲ್ಲ ಮಾಡಿದರು. ಬೆಳಗ್ಗೆ ಮುಂಜಾನೆ ವೆಹಿಕಲ್ ತೊಗೊಂಡು ಫಾಸ್ಟಾಗಿ ಒಂದು ಐದಾರು ಜನ ಹುಡುಗರು ಬಂದರು. ಒಂದು ಯಾವುದೋ ಒಂದು ಬಸ್ ಬಂತು ಎದುರಿಗೆ, ಹೊಡೆದ್ರು, ಪುಡಿ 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 ಪುಡಿ. ಅವ್ರದ್ದು ಈ ಯಾವ ಮನುಷ್ಯ ಇವನಂತ ಇಲ್ಲ, ಬರೀ ಇವನ್ನ ಎಲ್ಲ ಸ್ವಲ್ಪ ಮಾಂಸದ ಮುದ್ದೆನೇ ತೆಗಿಬೇಕಾಯ್ತು, ಆ ಪರಿಸ್ಥಿತಿ ಇತ್ತು. ಎಷ್ಟಾಗ್ತದೆ? ಆಮೇಲೆ ವಯಸ್ಸಲ್ಲಿ ಏನಿರ್ತದೆ ಆ ಥರ ನಮಗೆ ಒಂಥರ ಇದು ಬರ್ತದೆ. ಬಟ್ ನಾವು ಯೋಚನೆ ಮಾಡ್ಬೇಕು ಆ ಟೈಮಲ್ಲಿ, ಮುಂದೆ ನನ್ನಿಂದ ನನ್ನ ಅಣ್ಣ ತಮ್ಮಗಳಿದ್ದಾರೆ, ನನ್ನ ತಂದೆ ತಾಯಿ ಇದ್ದಾರೆ, ನಾನು ಬೆಳೆದಿದ್ದೀನಿ, ಮುಂದೆ ನನ್ನಿಂದ ನನ್ನ ಸಂಸಾರ, ನನ್ನ ತಂದೆ ತಾಯಿ ಸಾಗ ಇದಾಗಬೇಕಾಗ್ತದೆ ಅಂತ ಇದನ್ನು ಬಿಡ್ತೀರಿ. ಅವಾಗಿನ ಕ್ಷಣಿಕ ನೋಡ್ತೀರಿ. ಮುಂದೆ ಈ ಥರ ಭಾಳಷ್ಟು ನೀವು ಸಾಕಷ್ಟು ನೋಡಿರಿ, ಪೇಪರ್ಲಿ ಓದ್ತಾ ಇರ್ತೀರಿ. ಮುಖ್ಯವಾಗಿ ಒಂದು ಹೆಲ್ಮೆಟ್ ಇತ್ತಂತಂದ್ರೆ ಎಷ್ಟೋ ಜೀವ ಉಳಿತದೆ. ನಮ್ಗೆ ಅನ್ಸುತ್ತೆ ಈ ಬಿಸಿಲಿದೆ ಈಗ ಆಯ್ತು, ಈಗ ಇಲ್ಲಿವರೆಗೆ ಬಿಸಿಲಿತ್ತು, ಇನ್ನು ಮಳೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಅದು ಬಿದಿ ಇತ್ತಂದ್ರೆ ಇಂಪಾರ್ಟೆಂಟ್ ನಮ್ದು ಏನಿದೆ ಅಲ್ಲ ಆಕ್ಸಿಡೆಂಟಲ್ಲಿ, ಈ ತಲೆಗೆ ಮೆದುಳಿಗೇನೋ ಹೊಡೆತ ಬಿತ್ತು, ಒಳಗಡೆ ಬ್ಲಡ್ ಕ್ಲಾಟ್ ಆಯ್ತು ಅಂದ್ರೆ ಏನು ಉಳಿದ ಪಾರ್ಟ್ ಏನಾರಾದ್ರೂ ನಾವು ಅದನ್ನು ರಿಪೇರಿ ಮಾಡ್ಕೋಬೋದು.
ಇಲ್ಲಿ ಇದೆಯಲ್ಲ ಇದು ತಲೆ, ಅಟ್ಲೀಸ್ಟ್ ಆಕ್ಸಿಡೆಂಟ್ ಆಯಿತು, ಹೆಲ್ಮೆಟ್ ಇತ್ತು ಅಂದರೆ ತಲೆ ಉಳಿತದೆ. ಎಲ್ಲೋ ಒಂದು ಸಣ್ಣ ಪೆಟ್ಟು ಬಿದ್ದರೂ ಸಾಕು, ಒಳಗಡೆ ಏನೋ ಒಂದು ಬ್ಲಡ್ ಕ್ಲಾಟ್ ಆದರೆ 24 ಅವರ್ಸ್ನಲ್ಲಿ ಅವನು ಉತ್ತಮವಾದ.
ನಾನು ಬಂದೆ ಇಲ್ಲಿಗೆ, ಎಂಟ್ರಿ ಆದೆ ನಾನು. ಎದಕ್ಕೋಸ್ಕರ ಮತ್ತೆ ಅವರು ಮಗ ಅಂದ್ರೆ ಸ್ವಲ್ಪ ಹುಡುಗ ಅಂದ್ರೆ ಕೀಟ್ಲೆ ಇದ್ದೇ ಇರುತ್ತೆ. ಮತ್ತೆ ಏನ್ ಮಾಡಿದ್ರು ಅಂತೇಳಿ ಉದ್ದೇಶ ಮನೆಯಿಂದ ನಾನು ಹೊರಗಡೆ ಬಂದೆ ನಾನು. ಹಾಗೆ ಇಲ್ಲ ಇವರು ಪರಿಚಯ ಇದ್ರು ಸರ್ಸ್ಗಳು, ಇಲ್ಲಮ್ಮ ಇರು ಸ್ವಲ್ಪ ಹೊತ್ತು 5 ನಿಮಿಷ ಇದ್ದು ಹೋಗು ಅಂತ ಹೇಳಿದ್ರು. ನನಗೊಂದು ಅವಕಾಶ ಸಿಕ್ತು ಇಲ್ಲಿ ಮಾತಾಡ್ಲಿಕ್ಕೆ. ಅದೇ ರೀತಿಯಾಗಿ ನಮ್ಮ ಏರಿಯಾದಲ್ಲಿ ಇದು 19ನೇ ವಾರ್ಡಲ್ಲಿ 3 ಬೈಕ್ ಕಳವಾಗಿದೆ. ಅದು ಇದುವರೆಗೆ ಅದು ಇನ್ಫಾರ್ಮೇಶನ್ ಇಲ್ಲ, ನಮಗೂ ಇಲ್ಲ. ಇದು ನನ್ನ ಬೈಕೇ ಕಳವಾಗಿತ್ತು. ಬಟ್ ಅದೇನಾಯ್ತು, ಒಂದ್ ಸ್ವಲ್ಪ ಮುಂಚೆನೆ ಮುಂದೆ ಬಿಟ್ಟು ಹೋಗಿದ್ರು. 11 ಗಂಟೆಗೆ ಕಳವಾಗಿದೆ. ಬಟ್ ನಾನು ನೋಡಿದ್ದು ಬೆಳಗ್ಗೆ ನೋಡಿದೆ ನಾನು. ಆಗ ಒಂದು ಶಾಪ್ ಅಂಗಡಿ ಮುಂದ್ಗಡೆ ಬಿಟ್ಟು ಹೋಗಿದ್ದು ವಿತೌಟ್ ಕೀಲಿ ಜೊತೆಗೆ. ಕೀಲಿ ಏನು ಇದ್ದಿಲ್ಲ, ಹ್ಯಾಂಡ್ ಲಾಕ್ ಹಾಕಿತ್ತು. ಅದು ಯಾವ ಥರ ಹೋಗಿದೆ ಗೊತ್ತಿಲ್ಲ. ಮತ್ತೆ ಅದು ಬಿಟ್ಟು ಹೋಗಿದ್ದು. ಬೆಳಗ್ಗೆ ಹೋಗೋದ್ರಾಗ ನಾವು ಪೊಲೀಸ್ ಕಂಪ್ಲೇಷನ್ ಕೊಡಬೇಕು ಅಂತೇಳಂದ್ರೆ ನಾವು ಬೆಳಗ್ಗೆ ಹೋದ್ವಿ. ಅಲ್ಲೇನೆ ಮುಂದ್ಗಡೆನೆ ಬೈಕ್ ಇತ್ತು. ಅದು ಯಾವ ರೀತಿ ನನ್ನ ದೈವನೋ ಅಥವಾ ಏನೋ ಗೊತ್ತಿಲ್ಲ. ಬಟ್ ಯಾವುದೇ ಒಂದು ವಸ್ತು ತಗೋಬೇಕಾದ್ರೆ ಅವ್ರು ಕಷ್ಟಪಟ್ಟು ತಗೊಂಡಿರ್ತಾರೆ.